ಇದಕ್ಕೂ ಮಾರ್ಕಸ್ ಹಾಕೋಣ ಸರಿ. ಇಲ್ಲಿ ಹಿಡಿ. ಇದಕ್ಕೆ ನಾನು 30 ಮಾರ್ಕಸ್ ಹಾಕ್ತೀನಿ. ಎಷ್ಟು ಹೇಳ?
30.
ಸೂಪರ್. ಫೋಟೋ ತೆಗಿ ಒಂದೆರಡು ಫೋಟೋ ತೆಗಿ, ತೆಗಿ, ತೆಗಿ. ಹಾಂ, ನಡಿ ಬಾಬು. ನೀನು ಏನು ಚಿತ್ರ ತೆಗಿ. ಹಾಂ, ನೀ ಶ್ರೀರಾಮನ್ ತೆಗಿಯೋ. ಶ್ರೀರಾಮನ್ ಚಿತ್ರ ತೆಗಿ, 30 ಮಾರ್ಕಸ್ ಕೊಡ್ತೀನಿ. ಹಾಂ, ಸೂಪರ್. ಭಾಳ ಚಂದ ಆಗೈತಿ. ನೀ ಹಿಡಿ, ಮುಂದೆ ಮೇಲೆ ಹಿಡಿ ಹಿಂಗೆ. ಹಾಂ, ಭಾಳ ಚಂದ ತೆಗ್ದು ಮಾರ್ಕಸ್ ಹಾಕೊಂಡು ಈಗ ಅದಕ್ಕೆ. ಇದಕ್ಕೆ ನಾನು ಎಷ್ಟು ಹೇಳಿದ್ದೆ ಮಾರ್ಕಸ್ ಚಂದ ತೆಗೆದ್ರೆ?
25 ರೀ.
ಹ್ಞೂ ಹ್ಞೂ ಅವನಿಗೆ ನಾನು 15 ಹಾಕ್ತೀನಿ ಅದಕ್ಕೆ.
25 ಹಾಕಿರಿ ಈಗ.
15 ಹಾಕ್ತೀನಿ ತೊಂಬ. ಅಡ್ಡಿ ಇಲ್ಲ ಆದ್ರೆ ಹಿಡಿ.
ಟೀಚರ್, ಚಂದ ತಗೊಂಡೇನ್ರಿ ಇದನ್ನ.
ತೊಂಬ ಪೆನ್ ತೊಂಬ. 15, 15. ಸೂಪರ್. ಅಡ್ಡಿ ಇಲ್ಲ ಆದ್ರೆ.
ಚಂದ ತಗೊಂಡೇನ್ರಿ.
ಹೌದಾ? ನಿನಗೆ 15, ನಿನಗೂ 15.
ನಮ್ಮ ಬಾಬು ಗಂಟಿ ಜೋಕಾಲಿ.
ನಡಿ, ನಡಿ ತಗೋ. 16, 16. ನಿನಗೆ 16. ಫೋಟೋ ತೆಗಿ. ಹಾಂ, ಸೂಪರ್. ನಡಿ. ನೀವು ಇಬ್ರು ಹಿಡ್ಕೊರಿ. ಹಿಡೀರಿ, ಹಿಡೀರಿ, ಹಿಡಿ. ಸೂಪರ್, ಸೂಪರ್. ನಡಿ, ತೆಗಿ ನೋಡೋಣ.
ಇಲ್ಲೊಂದು ಐತ್ರಿ.
ಸೂಪರ್, ಸೂಪರ್. ತುಂಬ ಪೆನ್ ತುಂಬ. You. ಹ್ಞೂ ಹ್ಞೂ ಸೂಪರ್. 10 ಮಾರ್ಕಸ್. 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 ಸೂಪರ್. ನಡಿ, ನಾಲ್ಕು ಚಿತ್ರ ತೆಗೆದು ನೋಡುವ ಮಲ್ಲಿಕಾರ್ಜುನ. ನಡಿ. ಹಾಂ, ತೆಗಿ, ತೆಗಿ ನೋಡು. ಹಾಂ, ಸೂಪರ್. ಈ ಇದು ಐತಿ. ಇದು 15 ಮಾರ್ಕಸ್, 16 ಮಾರ್ಕಸ್. ಸೂಪರ್, ಚಂದದ. ಇಷ್ಟು ಸಾಕು. ಈ ವಯಸ್ಸಿಗೆ ಇಷ್ಟು ಸಾಕು ನಿಮ್ಗೆ. ಮತ್ತು ಮುಂದೆ ಬರ್ತಾ ಬರ್ತಾ ಎಷ್ಟು ಚಂದ ಆಕೈತಿ. ನಡಿ, ತೆಗದ್ಯಪ್ಪ. ಓಹೋ, ಶ್ರೀರಾಮ.
ಹ್ಞೂ ರೀ.
ಸೂಪರ್. ತ್ರಿಶೂಲ ಸೂಪರ್.
ಈಶ್ವರ.
ಈಶ್ವರ ಸೂಪರ್.
ಬೆಟ್ಟದ ಮೇಲೆ ನಿಂತಾನ್ರಿ.
ಮಾರ್ಕಸ್ ಹಾಕ್ಲೆ? ಬೆಟ್ಟದ ಮೇಲೆ ನಿಂತಾನ. ಮಾರ್ಕಸ್ ಹಿಂಗಿಡಿ, ಹಿಂಗಿಡಿ, ಹಿಂಗ ಹೇಳಿ ಕೊಡ್ತೀನಿ ತಡಿ. ಸೂಪರ್. ಮಾರ್ಕಸ್ ಹಾಕ್ತೀನಿ ತಡಿ, ಹಿಡ್ಕೋರಿ.
ಟೀಚರ್ ರೀ.
ಹಿಡಿ.
ಅದಲ್ರಿ.
ಇದಕ್ಕೆ ಎಷ್ಟು ಹೇಳಿದ್ನೆ ಮಾರ್ಕಸ್?
30 ರೀ. ಚಂದ ಅಲ್ಲಿಕ.
30, 30.
ಚಂದ ಅಲ್ಲಿಕ 30 ರೀ.
ಹ್ಞೂ, ಇದಕ್ಕೆ 10. 15.
ಹ್ಞೂ, ಬೆಟ್ಟದ ಮೇಲೆ ನಿಂತಾನ್ರಿ.
ಬೆಟ್ಟದ ಮೇಲೆ ನಿಂತಿದ್ದಕ್ಕೆ ಇದಕ್ಕೆ 10. ಸೂಪರ್. ದೇವ್ರ ನಿನಗೆ ಈಶ್ವರ ಕಾಪಾಡ್ಲಪ್ಪ. ಹಾಪ, ನಿನಗೆ ಈಶ್ವರ ಕಾಪಾಡ್ಲಿ.
ನನ್ನ ಹೆಸರು ರಾಮಸ್ವಾಮಿ.
ರಾಮಸ್ವಾಮಿ, ನಡಿ. ಹಾ, ರಾಮಸ್ವಾಮಿ. ಏನು ಆರಾಮದಿಯಪ್ಪ?